ನಮಸ್ಕಾರ, ನಾನು ಡಾಕ್ಟರ್ Rajakumar Marol, ಮಕ್ಕಳ ತಜ್ಞ. ಇವತ್ತು ನಾನು ತಂದೆ ತಾಯಂದಿರಿಗೆ ಈ ಮಕ್ಕಳಲ್ಲಿ ಜ್ವರ ಬಂದಾಗ ಫಿಟ್ಸ್ ಬರ್ತದಲ್ಲ, ಅದರ ಬಗ್ಗೆ ತಿಳುವಳಿಕೆ ಹೇಳಲು ಬಯಸ್ತೇನೆ. ಈ ಜ್ವರ ಬಂದಾಗ ಮಕ್ಕಳಲ್ಲಿ ಫಿಟ್ಸ್ ಬರೋದು ಸಾಮಾನ್ಯ. ಜ್ವರ ಸುಮಾರು ಕಾರಣಗಳಿಂದ ಮಕ್ಕಳಿಗೆ ಬರ್ತದೆ. ಸಾಮಾನ್ಯವಾಗಿ ಕೆಮ್ಮು ನೆಗಡಿಯಿಂದ ಬರ್ಬೋದು, ವಾಂತಿ ಭೇದಿಯಿಂದ ಬರ್ಬೋದು, ಕಿವಿ ಸೋರೋದ್ರಿಂದ ಬರ್ಬೋದು, ಚರ್ಮದ ಗಾಯಗಳಿಂದ ಬರ್ಬೋದು, ತುಂಬ ಕಾರಣಗಳಿಂದ ಜ್ವರ ಬರ್ತಿರ್ತದೆ. ಆದರೆ ಇದು ಯಾವುದೇ ಕಾರಣದಿಂದ ಜ್ವರ ಬಂದರೂ ಸಹಿತ ಜ್ವರ ತುಂಬ ಇದ್ದಾಗ ಮಕ್ಕಳಲ್ಲಿ ಈ ಫಿಟ್ಸು ಬರೋದು ಸಾಮಾನ್ಯ. ಇದು ಏನಪ್ಪ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಏನಪ್ಪ ಅಂತಂದರೆ ಇದರದ್ದು, ಇದು ಸು ಮಕ್ಕಳು ಎಲ್ಲ ಮಕ್ಕಳಲ್ಲಿ ಬರೋಲ್ಲ. ಇದಕ್ಕೆ ಸಾಮಾನ್ಯವಾಗಿ ಆರು ತಿಂಗಳಿನ ಮೇಲಿನ ಮಕ್ಕಳು ಮತ್ತು ಆರು ವರ್ಷದ ಒಳಗಿನ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತದೆ. ಇದು ಬಂತಪ್ಪ ಅಂದ್ರೆ ಸುಮಾರು ಹದಿನೈದು ಮಿನಿಟ್ ಇರ್ತದೆ. ಆಮೇಲೆ ಎಲ್ಲ ಕೈ ಕಾಲುಗಳಿಗೂ ಬರ್ತದೆ, ಕೈ ಕಾಲು ಮಕ್ಕಳು ಆಡಿಸ್ತವೆ. ಆಮೇಲೆ ಹದಿನೈದು ಮಿನಿಟ್ ಆಯಿಂದ ಯೂಶ್ವಲಿ ಇದು ಕಡಿಮೆ ಆಗ್ತದೆ. ಆಮೇಲೆ ಪದೇ ಪದೇ ಬರೋಲ್ಲ ಇದು. ಯೂಶ್ವಲಿ ಜ್ವರ ಬಂದು ಮೊದಲೇ ದಿನ ಬರುವ ಬರ್ತದೆ. ಅವಾಗ ಏನು ಮಾಡಬೇಕಪ್ಪ ಈ ಥರ ಫಿಟ್ಸ್ ಬಂದಾಗ? ತುಂಬ ಪೇರೆಂಟ್ಸ್ ಹೆದರ್ಕೊಳ್ತೀರಿ, ಆದರೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದು ಹದಿನೈದು ಮಿನಿಟ್ನೊಳಗೆ ಕಡಿಮೆ ಆಗುವಂಥ ಅದು ಅಂತ ಹೇಳಿದೆ. ಅದಕ್ಕೆ ನೀವು ಏನು ಮಾಡೋಕಪ್ಪ ಅಂದರೆ ಮಗುನ ಒಂದು ಬೆಡ್ ಮೇಲೆ ಮಲಗಿಸಿ ಒಂದು ಸೈಡು ಹೊರಳಿಸಿ ಹಿಡ್ಕೋಬೇಕು. ಇನ್ನು ಈ ಬಾಯಿ ಯೂಶ್ವಲಿ ಫಿಟ್ಸ್ ಬಂದಾಗ ಬಾಯಿ ಈ ನಾಲಿಗೆಯನ್ನು ಕಡ್ಕುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಅದಕ್ಕೆ ನಾಲಿಗೆ ಒಂದು ಸೈಡು ಏನಾದರೂ ಒಂದು ಬಟ್ಟೆ ಏನಾದರೂ ಇಟ್ಟೆ ಅಂದರೆ ಅದು ಹಲ್ಲು ನಾಲಿಗೆಯನ್ನು ಕಡ್ಕುವಂಥ ಚಾನ್ಸ್ ಕಡಿಮೆ ಇರ್ತದೆ. ಆಮೇಲೆ ಜ್ವರನ ಭಾಳ ಇತ್ತಂದ್ರೆ ತಣ್ಣೀರು ಬಟ್ಲಿ ಮೈಯೆಲ್ಲ ಒರೆಸ್ಬೇಕು, ಫ್ಯಾನನ್ನು ಹಾಕಬೇಕು. ಅವಾಗ ಇಮಿಡಿಯೇಟಾಗಿ ಜ್ವರ ಕಡಿಮೆ ಆಗುತ್ತೆ, ಫಿಟ್ಸೂ ಕಡಿಮೆ ಆಗ್ತದೆ. ಆದ್ರೆ ತುಂಬ ತಂದೆ ತಾಯಂದಿರು ತುಂಬ ಹೆದರ್ಕೊಂತೀರಿ. ಆಮೇಲೆ ಕೈಯಲ್ಲಿ ಏನೋ ಕೊಡೋದು, ಕಿಲಿ ಕೊಡೋದು, ಆಮೇಲೆ ಚೂಟೋದು, ಆಮೇಲೆ ಬಾಯಲ್ಲಿ ಏನೋ ಹಾಕೋದು, ಮೂಗಲ್ಲಿ ಏನೋ ವಾಸನೆ ಗೆ ಅಂತಂದು ಏನಾದರೂ ಉಳ್ಳಾಗಡ್ಡಿ ಅದನ್ನು ಏನಾದರೂ ಹಿಡಿತಾ ಇರ್ತೀರಿ. ಆದರೆ ಇವೆಲ್ಲ ಮಾಡಬಾರ್ದು, ಅದು ತಾನೇ ಕಡಿಮೆ ಆಗ್ತದೆ ಹದಿನೈದು ಮಿನಿಟ್ ಒಳಗೆ. ಇನ್ನು ಡಾಕ್ಟರ್ನ ಯಾವಾಗ ಕಾಣಬೇಕಪ್ಪ ಅಂತಂದ್ರೆ, ನೀವು ಇದು ಹದಿನೈದು ಮಿನಿಟ್ಗಿಂತ ಜಾಸ್ತಿ ಆಯಿತು ಅಂತಂದರೆ, ಮಗುಗೆ ತುಂಬ ಜ್ವರ ಬಂದು ವಾಂತಿ ಇತ್ತಂದರೆ, ತುಂಬ ತಲೆನೋವು ಇತ್ತಂದರೆ, ಆಮೇಲೆ ಒಂದೇ ಕಡೆ ಫಿಟ್ಸು, ಒಂದೇ ಕೈಗೆ ಒಂದೇ ಕಾಲಿಗೆ ಫಿಟ್ಸ್ ಬಂತಂದರೆ ನೀವು ತಕ್ಷಣವೇ ಡಾಕ್ಟರನ್ನು ಕಾಣಬೇಕು.
ಅದನ್ನು ನಂತರನೂ ನೀವು ಸಿಂಪಲ್ ಈ ಕಡಿಮೆ ಆದರೂ ಸಹಿತ ನಂತರ ನೀವು ಡಾಕ್ಟ್ರನ್ನ ಕಾಣಬೇಕು. ಆದರೆ ಭಯಪಡುವಂಥ ಅವಶ್ಯಕತೆ ಇರುವುದಿಲ್ಲ. ಇನ್ನು ಇದು ಏನಪ್ಪ ಫಿಟ್ಸಿನ ಕಾಯಿಲೆನ ನಾವು ತುಂಬ ದಿನ ಫಿಟ್ಸಿನ ಔಷಧ ಹಾಕಬೇಕಾ ಇದಕ್ಕೆ ಅಂತಂದು ತುಂಬ ತಂದೆ ತಾಯಂದಿರಲ್ಲಿ ಈ ಪ್ರಶ್ನೆ ಇರ್ತದೆ. ಆದರೆ ಇದು ಒಂದು ಫಿಟ್ಸಿನ ಕಾಯಿಲೆ ಅಲ್ಲ. ಇದು ಮಗು ಆರು ವರ್ಷ ಆಗೋವರೆಗೆ ಬರ್ತಿರ್ತದೆ, ಆಮೇಲೆ ತಾನೇ ಕಡಿಮೆ ಆಗ್ತದೆ. ಅದು ಕೆಲವು ಮಂದಿಗೆ ಇದು ಕಂಟಿನ್ಯೂ ಆಗುತ್ತೆ. ಯಾರು ಮನೆಯಲ್ಲಿ ಯಾರಿಗಾರು ತಂದೆ ತಾಯಂದಿರಿಗೆ ಫಿಟ್ಸಿನ ಕಾಯಿಲೆ ಇದ್ದರೆ, ಆಮೇಲೆ ಒಂದ ಕೈಗೆ ಒಂದ ಕಾಲಿಗೆ ಫಿಟ್ಸು ಬರ್ತಾಯಿದ್ರೆ ಅದು ಕಂಟಿನ್ಯೂ ಆಗೋ ಚಾನ್ಸ್ ಇರ್ತದೆ. ಆವಾಗ ಅಷ್ಟೇ ನಾವು ಈ ಫಿಟ್ಸಿನ ಔಷಧವನ್ನು ಕಾಯಮಾಗಿ ಹಾಕಬೇಕಾಗ್ತದೆ. ಅದಕ್ಕೆ ನೀವು ತಜ್ಞ ವೈದ್ಯರು ನಿಮಗೆ ಅದರ ಸಲಹೆ ಪಡ್ತಾರೆ ಕೊಡ್ತಾರೆ. ಆದರೆ ಸುಮಾರು ತೊಂಬತ್ತು ಪರ್ಸೆಂಟ್ ಮಕ್ಕಳಲ್ಲಿ ಇದು ತಾನೇ ಕಡಿಮೆ ಆಗ್ತದೆ, ಭಯಪಡುವಂಥ ಅವಶ್ಯಕತೆ ಇರೋದಲ್ಲ ಅಂತಂದು ನಾನು ತಮಗೆ ತಿಳಿ ಹೇಳಲು ಇಷ್ಟಪಡ್ತೀನಿ.